ನಮಸ್ಕಾರ ವೀಕ್ಷಕರೇ, ಹತ್ತು ಸಾವಿರ ಅಲ್ಲ, ಇಪ್ಪತ್ತು ಸಾವಿರ ಅಲ್ಲ, ಬರೋಬ್ಬರಿ ಒಂದು ಲಕ್ಷ ರೂಪಾಯಿ ಸಹಾಯಧನ ಸಿಗ್ತಾ ಇದೆ. ಪೂರ್ತಿಯಾಗಿ ಒಂದು ಲಕ್ಷ ರೂಪಾಯಿ ಫ್ರೀಯಾಗಿ ನಿಮ್ಮ ಖಾತೆಗೆ ಅಮೌಂಟು ಜಮಾ ಆಗತ್ತೆ. ನಿಮಗೆ ಇನ್ನೂ ಹೆಚ್ಚಿನ ಅಮೌಂಟು ನಮಗೆ ಬೇಕಪ್ಪ ಅಂದರೆ ನೀವು ಹೆಚ್ಚಿನ ಅಮೌಂಟನ್ನು ಪಡಿಬೋದು. ಸೊ ಆ ಒಂದು ಹಣಕ್ಕೆ ನೀವು ಬಡ್ಡಿ ಸಮೇತವಾಗಿ ಸರ್ಕಾರಕ್ಕೆ ವಾಪಸಾತಿ ಮಾಡಬೇಕಾಗತ್ತೆ. ಇದು ಕೇಂದ್ರ ಸರ್ಕಾರದಿಂದ ಮೋದಿ ಅವರು ಜಾರಿ ಮಾಡಿರುವಂತಹ ಸ್ಕೀಮ್ ಆಗಿರತ್ತೆ. ಸೊ ಈ ಒಂದು ಸ್ಕೀಮ್ನ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ತೀನಿ. ಅಂದರೆ ಇದಕ್ಕೆ ಅರ್ಜಿ ಹೇಗೆ ಸಲ್ಲಿಸಬೇಕು, ಇದನ್ನು ಅಮೌಂಟ್ ಹೇಗೆ ಪಡಿಬೇಕು, ಡಾಕ್ಯುಮೆಂಟ್ಸ್ ಏನೇನು ಬೇಕು, ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಪ್ರೊಸೆಸಿಂಗ್ ಏನಿದೆಯಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಮಾಹಿತಿ. ಫ್ರೀಯಾಗಿ ಒಂದು ಲಕ್ಷ ರೂಪಾಯಿ ಸಿಗ್ತಾ ಇದೆ ಕಣ್ರಿ. ಸೊ ಆರಾಮಾಗಿ ನೀವು ಹಣವನ್ನು ಪಡಿಬೋದು. ತುಂಬಾ ಈಸಿ ಮೆಥಡ್ ಇದೆ. ಸೊ ನೋಡಿ, ನಾನು ಹೇಳ್ತಾ ಇರುವಂತಹ ಸ್ಟೆಪ್ಗಳನ್ನು ಫಾಲೋ ಮಾಡಿ. ಸೊ ನಿಮಗೆ ಗೊತ್ತಾಗತ್ತೆ ಒಂದು ಲಕ್ಷ ರೂಪಾಯಿ ಯಾವ ರೀತಿಯಾಗಿ ಪಡಿಬೋದು ಅಂತ. ಸೊ ನೋಡ್ತಾ ಹೋಗಿ, ಕಂಪ್ಲೀಟಾಗಿ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಡಿ. ಇದು ನಮ್ಮ ಶ್ರಮಕ್ಕೆ ಅಂತ ಅಂದ್ಕೊಳ್ಳಿ. ಹಾಗೆ ಮುಂದಿನ ಮಾಹಿತಿನ ನೋಡ್ತಾ ಹೋಗಿ. ಈಗ ನಾನು ಡೈರೆಕ್ಟಾಗಿ ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಮೊದಲನೇದಾಗಿ ಈ ಒಂದು ಯೋಜನೆಗಳ ಬಗ್ಗೆ ಅರ್ಹತೆಗಳನ್ನು ನಾವು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಈ ಒಂದು ಯೋಜನೆಗೆ ಹೆಂಗಸರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ, ಮುಖ್ಯವಾಗಿ ಗಂಡಸರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಯಾರು ಬೇಕಾದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಇದೀಗ ಬರ್ತಾ ಇರುವಂತಹ ಸ್ಕೀಮ್ಗಳು ನೋಡ್ಬೋದು ನೀವು, ಬರೀ ಹೆಂಗಸರಿಗಿರ್ತವೆ ಅಥವಾ ಗಂಡಸರಿಗಿರ್ತವೆ. ಹೆಚ್ಚಾಗಿ ಹೆಂಗಸರಿಗೆ ಇರುವಂಥದ್ದು ಈ ಒಂದು ಸ್ಕೀಮ್ ಯಾರು ಬೇಕಾದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಆದರೆ ಇಲ್ಲಿ ಹದಿನೆಂಟು ವರ್ಷದ ಮೇಲ್ಪಟ್ಟಿರಬೇಕಾಗತ್ತೆ. ಹದಿನೆಂಟು ವರ್ಷದ ಮೇಲ್ಪಟ್ಟಿರುವಂತಹ ಮಹಿಳೆಯರಾಗಿರಲಿ ಗಂಡಸರಾಗಿರಲಿ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಭಾರತೀಯ ಪ್ರಜೆ ಆಗಿರಬೇಕು. ಎರಡನೇದಾಗಿ ಮುಖ್ಯವಾಗಿ ಭಾರತೀಯ ಪ್ರಜೆ ಆಗಿರಬೇಕು ಮತ್ತು ಯಾವುದೇ ರಾಜ್ಯದಿಂದ ಒಂದು ಸದಸ್ಯತ್ವವನ್ನು ಪಡೆದಿರಬೇಕಾಗುತ್ತೆ. ನೀವು ಯಾವ್ದು ಬೇಕಾದರೂ ರಾಜ್ಯದವರಿರಿ, ನಮ್ಮ ಕರ್ನಾಟಕ ರಾಜ್ಯ ಅಂತ ಅಷ್ಟೇ ಅಲ್ಲ, ಯಾಕಂದರೆ ಇದು ಕೇಂದ್ರ ಸರ್ಕಾರದ ಸ್ಕೀಮ್ ಆಗಿದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲ. ಅದಕ್ಕೋಸ್ಕರ ಯಾವ್ದು ಬೇಕಾದರೂ ನಿಮ್ಮ ಒಂದು ರಾಜ್ಯ ಇದ್ರೂ ಸಹಿತ, ನೀವು ಇಲ್ಲಿ ಬಂದು ವಾಸವಾಗಿದ್ರೂ ಸಹಿತ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ಇಲ್ಲಿ ಅಲ್ಲಿಯೇ ಹೋಗಿ ಅರ್ಜಿ ಸಲ್ಲಿಸಬೇಕಾಗತ್ತೆ, ಆ ರಾಜ್ಯದಲ್ಲಿನೇ ಹೋಗಿ ಅರ್ಜಿ ಸಲ್ಲಿಸಬೇಕು. ನೀವು ಉದಾಹರಣೆ ನಮ್ಮ ಕರ್ನಾಟಕದವರು ಅರ್ಜಿಯನ್ನು ಸಲ್ಲಿಸ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ನೀವು ಇಲ್ಲಿದ್ದೀರಾ ಅಂತ ಒಂದು ನಿಮ್ಮ ದಾಖಲಾತಿ ಪತ್ರ ಬೇಕಾಗತ್ತೆ, ಮತ್ತೇನಿಲ್ಲ. ಇಲ್ಲಿ ನೋಡಿ, ಈಗ ಇಲ್ಲಿಯ ಸದಸ್ಯತ್ವನ ಹೊಂದಿರಬೇಕು, ರೇಷನ್ ಕಾರ್ಡನ್ನು ಹೊಂದಿರಬೇಕಾಗತ್ತೆ. ಮುಖ್ಯವಾಗಿ ರೇಷನ್ ಕಾರ್ಡ್ಗಳನ್ನು ಅವು ಏನಿದೆಯಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಹೊಂದಿರಬೇಕಾಗತ್ತೆ. ಮತ್ತು ಇಲ್ಲಿ ಅಂತ್ಯೋದಯ ರೇಷನ್ ಕಾರ್ಡ್ ಕೂಡ ಹೊಂದಿದವರು ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ಹೇಳಿದ್ದಾರೆ. ಎ ವೈ ಅಂತ್ಯೋದಯ ರೇಷನ್ ಕಾರ್ಡನ್ನು ಹೊಂದಿರಬೇಕಾಗತ್ತೆ. ಮತ್ತು ಇಲ್ಲಿ ಮಧ್ಯವರ್ತಿಗಳು ಆದಾಯ ಆರು ಲಕ್ಷ ಇರಬೇಕಾಗತ್ತೆ. ಬಡ ಜನರ ಆದಾಯ ಮೂರು ಲಕ್ಷ ಒಳಗಿರಬೇಕಾಗತ್ತೆ. ವರ್ಷದ ಆದಾಯ ಏನಿದೆ ಅಲ್ಲ ಅದು ಇನ್ಕಮ್ ಕಾಸ್ಟ್ನಲ್ಲಿರುತ್ತೆ. ಸೊ ಅವ್ರದ್ದು ಆದಾಯ ಮೂರು ಲಕ್ಷಕ್ಕಿಂತ ಒಳಗಡೆ ಇರಬೇಕಾಗತ್ತೆ ಬಡ ಜನರದು. ಮಧ್ಯ ವರ್ಗದವ್ರದ್ದು ಏನಿದೆ ಅಲ್ಲ ಆರು ಲಕ್ಷಕ್ಕಿಂತ ಒಳಗಡೆ ಇರಬೇಕಾಗತ್ತೆ. ಈಗ ಬಡ ಜನರಕ್ಕಿಂತ ಈಗ ಮಧ್ಯ ವರ್ಗದವ್ರು ಅನ್ಬೋದು ಮೂರು ಲಕ್ಷಕ್ಕಿಂತ ಹೆಚ್ಚಿದೆ ಅಂತ, ಅವ್ರದ್ದೇನು ಇದನ್ನಿಲ್ಲ ಪ್ರಾಬ್ಲಮ್, ಆದರೆ ಆರು ಲಕ್ಷಕ್ಕಿಂತ ಒಳಗಡೆ ಇರಬೇಕಾಗತ್ತೆ. ಆಗ ಮಾತ್ರ ನೀವೊಂದು ಸ್ಕೀಮ್ಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಸೊ ಇದಿಷ್ಟು ಆದಮೇಲೆ ಡಾಕ್ಯುಮೆಂಟ್ಸ್ಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗ ಆಧಾರ್ ಕಾರ್ಡ್ ಬೇಕಾಗತ್ತೆ ಮುಖ್ಯವಾಗಿ, ನೆಕ್ಸ್ಟು ರೇಷನ್ ಕಾರ್ಡ್ ಬೇಕಾಗತ್ತೆ, ಮತ್ತು ಇವೆರಡಕ್ಕೂ ನಂಬರ್ ಲಿಂಕ್ ಇರಬೇಕಾಗತ್ತೆ. ನೆಕ್ಸ್ಟು ಕಾಸ್ಟ್ ಇನ್ಕಮ್, ನಿಮ್ಮ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಕಾಸ್ಟ್ ಇನ್ಕಮ್ ಕೂಡ ಅಂದರೆ ನಿಮ್ಮ ಕಾಸ್ಟ್ ಯಾವುದು, ಜಾತಿ ಪ್ರಮಾಣ ಪತ್ರ ಕೂಡ ಬೇಕಾಗತ್ತೆ. ನಿಮ್ಮ ಕಾಸ್ಟ್ ಇನ್ಕಮ್ನಲ್ಲಿ ಆದಾಯವನ್ನು ಅವ್ರು ಚೆಕ್ ಮಾಡ್ತಾರೆ, ಓಕೆನಾ. ಸೊ ಇದಿಷ್ಟು ಆದಮೇಲೆ ಜಾಬ್ ಕಾರ್ಡ್ ಅಂತ ಇರುತ್ತೆ, ಸೊ ಅದು ಕೂಡ ಇರಬೇಕಾಗತ್ತೆ. ಇದ್ದಿಲ್ಲ ಅಂದರೂ ಸಹಿತ ನಡೆಯುತ್ತೆ, ಓಕೆನಾ. ಸೊ ಜಾಬ್ ಕಾರ್ಡ್ ಅಂತ ಮಹಾತ್ಮ ಗಾಂಧಿ ಉದ್ಯೋಗದಡಿಯಲ್ಲಿ ಸಿಗ್ತಾ ಇರುತ್ತೆ ಅದು ಜಾಬ್ ಕಾರ್ಡ್ ಅಂತ. ಸೊ ಆ ಒಂದು ಜಾಬ್ ಕಾರ್ಡ್ ಇಲ್ಲ ಅಂದರೂ ಸಹಿತ ನಡೆಯುತ್ತೆ, ಇದ್ರೂ ಸಹಿತ ನಡೆಯುತ್ತೆ. ಅದೇನು ಎಕ್ಸ್ಟರ್ನಲ್ ಇದೆ, ಆಪ್ಷನಲ್ ಇದೆ. ಸೊ ಅದನ್ನು ಇದ್ರೂ ನಡೀತೆ, ಇಲ್ಲ ಅಂದ್ರೂ ನಡೀತೆ. ಈಗ ಮೊಬೈಲ್ ನಂಬರ್ ಕೂಡ ಬೇಕಾಗುತ್ತೆ. Mobile number, bank passbook, Aadhaar card, ration ಕಾರ್ಡ್ಗೆ ಲಿಂಕ್ ಇರಲಿಲ್ಲ ಅಂತ ನಡೆಯುತ್ತೆ. ಆದರೆ ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಪಾಸ್ಬುಕ್ಗೆ ಡೆಫಿನೆಟ್ಲಿ ಲಿಂಕ್ ಇರಬೇಕಾಗತ್ತೆ. ಸೊ ಇದಿಷ್ಟು ಆದಮೇಲೆ ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗತ್ತೆ, ಇತ್ತೀಚೆಗೆ ತೆಗೆದಿರಬೇಕಾಗತ್ತೆ, ಇದೀಗನೇ ತೆಗೆದಿರುವಂತಹ ಫೋಟೋ ಬೇಕಾಗತ್ತೆ. ನೆಕ್ಸ್ಟು ನಿಮ್ಮ ರೇಷನ್ ಕಾರ್ಡ್ ಆಗಿರಲಿ, ಆಧಾರ್ ಕಾರ್ಡ್ ಸೀಡಿಂಗ್ ಕೂಡ ಆಗಿರಬೇಕು, N P C I mapping ಮಾಡಬೇಕು, ಮತ್ತು ಇಲ್ಲಿ ಇ ಕೆ ವೈ ಸಿ ಆಗಿರಬೇಕಾಗತ್ತೆ. ಮುಖ್ಯವಾಗಿ E K Y C, Aadhaar card ಒಂದಕ್ಕೊಂದು ಡಾಕ್ಯುಮೆಂಟ್ಸ್ಗಳು ಲಿಂಕ್ ಇರಬೇಕು, ಒಂದೇ ತರಹಂತಹ ಹೆಸರಿರಬೇಕಾಗತ್ತೆ. ಆಧಾರ್ ಕಾರ್ಡ್ನಲ್ಲಿ ಒಂದು ಹೆಸರು ಬೇರೆ, ಅಡ್ರೆಸ್ ಬೇರೆ, ಬ್ಯಾಂಕ್ ಪಾಸ್ಬುಕ್ನಲ್ಲಿ ಅಡ್ರೆಸ್ ಬೇರೆ, ಹೆಸರು ಬೇರೆ, ಈ ರೀತಿಯಾಗಿ ಮಾಡ್ಲಿಕ್ಕೆ ಹೋಗಬೇಡಿ. ಎಲ್ಲ ಡಾಕ್ಯುಮೆಂಟ್ಸ್ಗಳು ಒಂದೇ ರೀತಿಯಾಗಿದ್ದರೆ ಮಾತ್ರ ಈ ಒಂದು ಅಮೌಂಟು ನಿಮ್ಮ ಖಾತೆಗೆ ಜಮಾ ಆಗತ್ತೆ. ಇದಿಷ್ಟು ಆದಮೇಲೆ ಈ ಒಂದು ಯೋಜನೆಯ ಹೆಸರೇನಂತ ನೀವು ಕೇಳ್ಬೋದು. ಈ ಒಂದು ಯೋಜನೆಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ದಾರರು, A P L A Y ration ಕಾರ್ಡ್ದವರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಅಂತ್ಯೋದಯ ರೇಷನ್ ಕಾರ್ಡ್ ಹೊಂದಿದವರು ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟು ಇಲ್ಲಿ ನೋಡಿ, ಪ್ರಧಾನಮಂತ್ರಿ ಆವಾಸ ಯೋಜನೆ ಈ ಒಂದು ಯೋಜನೆ ಹೆಸರಾಗಿರುತ್ತೆ. ಇದೀಗ ನಿಮ್ಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೇನೆ ಇರ್ಬೋದು. ಸೊ ಆದಷ್ಟು ಜನರು ಕೇಳ್ತಾ ಇದ್ರು, ಭಾಳಷ್ಟು ಜನರು ಈ ಒಂದು ಯೋಜನೆ ಬಗ್ಗೆ ತಿಳಿಸ್ಕೊಡಿ ಅಂತ. ಮತ್ತು ಇನ್ನಷ್ಟು ಕೆಲವೊಂದಿಷ್ಟು ಜನರಿಗೆ ಈ ಒಂದು ಯೋಜನೆನೇ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡ್ರಿ. ಇಲ್ಲಿ ಪ್ರಧಾನಮಂತ್ರಿ ಆವಾಸ ಯೋಜನೆ ಅಂತ ಸ್ವಂತ ಮನೆ ಕಟ್ಟಲಿಕ್ಕೆ ಒಂದು ಲಕ್ಷ ರೂಪಾಯಿ ಸಹಾಯಧನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಪ್ರಧಾನಮಂತ್ರಿ ಅವರು ಏನಿದಾರಲ್ಲ ಒಂದು ಲಕ್ಷ ರೂಪಾಯಿ ಸಹಾಯಧನ ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ನಾನು ಸಾಲದ ಬಗ್ಗೆ ಹೇಳಿದ್ನೆ, ಸಾಲ ಹೇಗೆ ಪಡಿಬೋದು ಅಂತ ಹೇಳ್ಬೋದು. ಈಗ ಮನೆ ಕಟ್ಟಲಿಕ್ಕೆ ಒಂದು ಲಕ್ಷ ರೂಪಾಯಿ ಸಾಕಾಗಲ್ಲ ನಿಮಗೆ, ಆದರೆ ನೀವು ಒಂದು ಮೂರು ಲಕ್ಷ ಲಕ್ಷ ರೂಪಾಯಿ ಗೊಳೆ ಮಾಡ್ತೀರಾ. ಸೊ ಒಂದು ಲಕ್ಷ ರೂಪಾಯಿ ಸೇರಿಸಿ ಅದು ಇದು ಮನೆ ಕಟ್ತಾ ಇರ್ತೀರಾ, ನಿಮಗೆ ಸಾಲ ಬೇಕಾಗತ್ತೆ. ಆವಾಗ ಹೊರಗಡೆ ಸಾಲ ಸಿಕ್ಕಿಲ್ಲ ಅಂದರೆ ಸಿಕ್ಕರೂ ಸಹಿತ ಹೆಚ್ಚಿನ ಬಡದ ಬಡ್ಡಿಯಲ್ಲಿ ಸಿಗತ್ತೆ. ಆದರೆ ಈ ಒಂದು ಲಕ್ಷ ರೂಪಾಯಿ ಜೊತೆಗೆ ನೀವು ಸಾಲನೂ ಇಲ್ಲಿಂದನೇ ಪಡಿಬೋದಾಗಿರುತ್ತೆ. ನಮ್ಮ ಒಂದು ಕೇಂದ್ರ ಸರ್ಕಾರದಿಂದನೇ ಸಾಲವನ್ನು ಪಡೆದುಕೊಂಡು ಅದನ್ನು ಇಪ್ಪತ್ತು ವರ್ಷದವರೆಗೂ ಕೂಡ ನೀವು ವಾಪಸಾತಿ ಮಾಡ್ಬೋದು. ಇಪ್ಪತ್ತು ವರ್ಷ ಟೈಮ್ ಕೊಡ್ತಾರೆ ನಿಮ್ಗೆ, ಆರಾಮಾಗಿ ವಾಪಸಾತಿ ಮಾಡ್ಬೋದು. ಅದಕ್ಕೆ ಬಡ್ಡಿ ಆರು ಪಾಯಿಂಟ್ ಐದು ಪರ್ಸೆಂಟ್ ಬಡ್ಡಿ ಇರ್ತಾರೆ. ಸೊ ಆ ಒಂದು ಬಡ್ಡಿ ಒಂದು ಕಟ್ತಾನೆ ನೀವು ಆ ಒಂದು ಹಣವನ್ನು ವಾಪಸಾತಿ ಮಾಡಬೇಕಾಗತ್ತೆ. ಮತ್ತು ಒಂದು ಲಕ್ಷ ರೂಪಾಯಿ ಏನಿದೆಯಲ್ಲ ಅದು ಫ್ರೀಯಾಗಿಯೇ ಸಿಗತ್ತೆ. ಅದ್ರ ಬಳಿಕ ನೀವು ಏನು ಅಮೌಂಟ್ ತೊಗೋತೀರಾ, ಸೊ ಆ ಒಂದು ಅಮೌಂಟ್ಗೆ ನೀವು ಬಡ್ಡಿಯನ್ನು ಹಾಕಬೇಕಾಗತ್ತೆ. ಬಡ್ಡಿಯನ್ನು ಹಾಕಿ ನೀವು ವಾಪಸಾತಿ ಮಾಡಬೇಕಾಗತ್ತೆ. ಮತ್ತು ಇದಕ್ಕೆ ಅರ್ಜಿ ಸಲ್ಲಿಸುವಂತಹ ಸ್ಥಳಗಳೇನಿದಾವೆ ಅಂತ ನೀವು ಕೇಳ್ಬೋದು. ಕರ್ನಾಟಕ ಒನ್, ಗ್ರಾಮ ಒನ್, ಬಾಪು ಸೇವಾ ಕೇಂದ್ರ, ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಆನ್ಲೈನ್ನಲ್ಲಿನೂ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಆದರೆ ನೀವು ಅರ್ಜಿ ಸಲ್ಲಿಸುವಾಗ ಏನಾದರೂ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಸಹಿತ ನೀವು ಅರ್ಜಿ ರಿಜೆಕ್ಟ್ ಆಗುತ್ತೆ. ಸೊ ಅವಾಗ ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸಲಿಕ್ಕೆ ಗೊಂದಲ ಉಂಟಾಗ್ಬೋದು. ಸೊ ಅದಕ್ಕೋಸ್ಕರ ಕ್ಲಿಯರಾಗಿ ಅರ್ಜಿ ಸಲ್ಲಿಸಲಿಕ್ಕೆ ಗ್ರಾಮ ಒನ್, ಕರ್ನಾಟಕ ಒನ್, ಬಾಪು ಸೇವಾ ಕೇಂದ್ರ, ಸಿ ಎಸ್ ಸಿ ಸೆಂಟರ್ಗಳಿದ್ದಾವೆ. ಸೊ ಅಲ್ಲಿ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರುತ್ತೆ. ಸೊ ಇದಿಷ್ಟು ಈಗಾಗಲೇ ಬಡ್ಡಿ ದರದ ಬಗ್ಗೆನೂ ಕೂಡ ಹೇಳಿದ್ದೇನೆ. ಸ್ವಂತ ಮನೆ ಇಲ್ದವರು ಕೂಡ ಈಗ ಸ್ವಂತ ಮನೆ ಯಾರಾದರೂ ಇದ್ದರೆ ಅವ್ರು ನಾವು ಮತ್ತೊಂದು ಮನೆ ಕಟ್ತಾ ಇದ್ದೀವಿ, ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ ಅಂಥವ್ರಿಗೆ ಈ ಒಂದು ಅಮೌಂಟು ಸಿಗಲ್ಲ, ಬಡ್ಡಿನೂ ಕೂಡ ಸಿಗಲ್ಲ, ಒಂದು ಲಕ್ಷ ರೂಪಾಯಿ ಫ್ರೀ ಕೂಡ ಸಿಗಲ್ಲ. ಮನೆ ಇಲ್ದೇ ಬಾಡಿಗೆ ಮನೆಯಲ್ಲಿದ್ದೀವಿ ನಾವು, ಅರ್ಜಿ ಒಂದು ಮನೆ ಕಟ್ಟೋರಿದ್ದೀವಿ ಅಂತ ಹೇಳಿ ಒಂದು ಅಮೌಂಟನ್ನು ಪಡಿಬೋದಾಗಿರತ್ತೆ. ಮತ್ತು ಮನೆ ಇಲ್ಲದೇ ಇದ್ದವರು ಕೂಡ ಅಮೌಂಟನ್ನು ಪಡಿಬೋದು. ಆದರೆ ಸ್ವಂತ ಮನೆ ಇದ್ದವರಿಗೆ ಅಮೌಂಟ್ ಯಾವುದೇ ರೀತಿಯಾಗಿ ಕೊಡಲ್ಲ ಅಂತ ಇದು ಘೋಷಣೆ ಇದೆ, ಅಂದರೆ ಒಂದು ಅರ್ಹತೆಗಳಲ್ಲಿ ಇದೆ ವೀಕ್ಷಕರೇ. ಸೊ ಅದನ್ನು ಎಲ್ಲ ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಕ್ಲಿಯರ್ ಆಗಿ ಅರ್ಥ ಆಗಿದೆನಾ? ಸೊ ಇದಕ್ಕೆ ಅರ್ಜಿಯನ್ನು ಬೇಗನೆ ಹೋಗಿ ಸಲ್ಲಿಸಿ. ನೀವು ನೀವು ಕೂಡ ಒಂದು ಮನೆ ಕಟ್ಟೋರಿದ್ರೆ ಸೊ ಆರಾಮಾಗಿ ಒಂದು ಒಂದು ಲಕ್ಷ ರೂಪಾಯಿ ಫ್ರೀಯಾಗಿ ಸಿಗ್ತಾ ಇದೆ ಗೌರ್ಮೆಂಟ್ನಿಂದ, ಮತ್ತೆ ಯಾಕೆ ಬಿಡ್ತೀರಾ? ಸೊ ಒಂದು ಲಕ್ಷ ರೂಪಾಯಿ ಹಣವನ್ನು ಪಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಕೊಂಡು ಅಮೌಂಟಾಗಿ ಪಡಿಬೋದಾಗಿರುತ್ತೆ ವೀಕ್ಷಕರೇ. ಸೊ ಇದಿಷ್ಟು ಅರ್ಥ ಆಗಿದ್ರೆ ನೀವು ಮನೆ ಕಟ್ಟಿಲ್ಲ ಅಂದರೆ ಇನ್ನೊಬ್ಬರು ನಿಮ್ಮ ಸ್ನೇಹಿತರು ಕಟ್ತಾ ಇರ್ತಾರೆ. ಸೊ ಅವ್ರಿಗೆ ಇದೊಂದು ಶೇರ್ ಮಾಡಿ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ ವೀಕ್ಷಕರೇ. ಸೊ ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ತಾ ಹೋಗಿ, ಅವ್ರಿಗೂ ಕೂಡ ತಿಳಿಸಿ, ನಮ್ಮ ಕರ್ನಾಟಕದಾದ್ಯಂತ ಎಲ್ಲರಿಗೂ ಕೂಡ ತಿಳಿಲಿ ವೀಕ್ಷಕರೇ. ಭಾಳಷ್ಟು ಜನರಿಗೆ ಈ ಒಂದು ಯೋಜನೆಯ ಬಗ್ಗೆ ಗೊತ್ತಿಲ್ಲ. ಸುಮ್ಮನೆ ಅದು ಅಷ್ಟೋ ಇಷ್ಟೋ ಅಂತ ಒಂದು ಮನೆ ಕಟ್ತಾರೆ, ಹೊರಗಿಂದ ಸಾಲ ತೆಗೆದುಕೊಂಡು ಮನೆ ಕಟ್ತಾರೆ. ಸೊ ಒಂದು ಸಾಲವನ್ನು ಕೂಡ ತೀರಿಸ್ಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇಂತಹ ಯೋಜನೆಗಳು ಭಾಳಷ್ಟು ಹೆಲ್ಪ್ಫುಲ್ ಆಗುತ್ತೆ. ಸೊ ತುಂಬಾ ಇಂಪಾರ್ಟೆಂಟ್ ಯೋಜನೆ ಇದೆ ಇದು, ಆದಷ್ಟು ಎಲ್ಲರಿಗೂ ಕೂಡ ಗೊತ್ತಾಗಬೇಕು, ಸ್ಪ್ರೆಡ್ ಮಾಡಿ. ಸೊ ಇದಿಷ್ಟು ಮಾಹಿತಿ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.